ಪಹಲ್ಗಾಮ್ನ ಒಂದು ಸ್ಥಳದಲ್ಲಿ ಕನ್ನಡ ರಾಜ್ಯೋತ್ಸವ ಕಂಪು ಎಲ್ಲಿ ನಡೀತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಳ್ಳೆಯ ಸ್ಥಳದಲ್ಲಿ ಇದನ್ನು ಆರಿಸ್ಕೊಂಡಿದ್ದಾರೆ. ಪಹಲ್ಗಾಮ್ನಲ್ಲಿ ಏನು
ನೋಡಿ ಎಷ್ಟು ಜನ
ಭಯೋತ್ಪಾದಕರ ಗುಂಡಿ ದಾಳಿಗೆ ಸಾವನ್ನಪ್ಪಿದಂಥವ್ರಿಗೆ ಈ ಒಂದು ಜಿಬಿಎ ಅಧಿಕಾರಿ ಮತ್ತು ನೌಕರರ ಸಂಘ, ನಗರ ಪಾಲಿಕೆಗಳ ನೌಕರರ ಸಂಘ ನುಡಿನಮನ ಕಾರ್ಯಕ್ರಮ ಮತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದೆ ಇದೇ ಸ್ಥಳದಲ್ಲಿ. ಪಹಲ್ಗಾಮ್ ಅಂದರೆ ಕಾಶ್ಮೀರದ ಪಹಲ್ಗಾಮಲ್ಲಿ ನಡೆಸಿರೋ ಕನ್ನಡ ರಾಜ್ಯೋತ್ಸವದ ಕಂಪಿನಲ್ಲಿ ಕನ್ನಡ ನಾಡಿನ ಯಕ್ಷಗಾನದ ಕಲಾವಿದೆಯರು, ಕರ್ನಾಟಕದಿಂದ ಬಂದಂತಹ ಬಾಲ ಕಲಾವಿದರು ಒಂದು ಯಕ್ಷಗಾನ ಪ್ರದರ್ಶನ ತೋರೋದು ಖುಷಿಯಂಥ ಸಂದರ್ಭ.
ಎಲ್ಲ ಕೊಡಿಸುವ
ಕನ್ನಡದ ಕಾರ್ಯಕ್ರಮಕ್ಕೆ ಕರ್ನಾಟಕದಿಂದ ಬಂದಂತಹ ಜಿಬಿಎ ಅಧಿಕಾರಿ ಮತ್ತು ನೌಕರರ ಸಂಘ ಸೆಕ್ಯೂರಿಟಿ ಕೂಡ ಬಹಳ ಜೋರಾಗಿದೆ.
ರಾಜ್ಕುಮಾರ್ ಅವರು ಇಲ್ಲಿ ಕಾಶ್ಮೀರಕ್ಕೆ ಬಂದು
ಎಲ್ಲ ಗೆಸ್ಟ್ಗಳು ಬಂದಿದ್ದಾರೆ, ಗಣ್ಯರು. ಮಾಜಿ ಮೇಯರ್ ಗೌತಮ್ ಇದ್ದಾರೆ, ಸಂಪತ್ ರಾಜ ಇದ್ದಾರೆ. ಅದೇ ರೀತಿ ಹಿರಿಯ ಗಣ್ಯರು ಕೂಡ ಬಂದಿದ್ದಾರೆ. ಇಲ್ಲಿನ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಫಾರೂಕ್ ಮಾನಿ ಅಂತ ಮಿಲಿಟ್ರಿ ಅಧಿಕಾರಿಗಳಿದ್ದಾರೆ. ಸಾಕಷ್ಟು ಜನ ಬಿಬಿಎಂಪಿ ನೌಕರರ ಮತ್ತು ಅಧಿಕಾರಿ ಸಂಘದ ಸದಸ್ಯರಿದ್ದಾರೆ.
ಈ ಪ್ರೇಮಧಾಮದ ತುಂಬ ಕಸ್ತೂರಿ ಕನ್ನಡದ ಕಂಪು, ಶೃಂಗಾರ ಸೀಮೆಯ ತುಂಬ ಗಂಧರ್ವ ಕೋಗಿಲೆ ಇಂಪು, ಈ ಸಂಗಮ ಹೃದಯ ಪ್ರೇಮ ಕಾಶ್ಮೀರ. ಹಾಲಂಥ ಹಿಮಗಿರಿ ಕಾಶ್ಮೀರ, ಕಾಶ್ಮೀರದಲ್ಲಿ ಬೇಲೂರ
ಹೌದೌದು.
ರಾಜಕುಮಾರ. ಎಲ್ರು ಬನ್ನಿ. Come on, everyone. ಇದ್ದು ಏನು ಇಲ್ಲದ ಹಾಗೆ ಬದುಕಿರು. ನಿನ್ನನ್ನು ಪಡೆದು ನಾವು.
ಪುನೀತ ಬಾಳು ನಗು ನಗುತ್ತ ಒಂದೇ ಹೇಳು.
ಇನ್ನೆಂದೂ ನಿನ್ನನು ಅಗಲಿ ನಾನಿರಲಾರೆ.
ನಿನ್ನೆ ಕಂಡು ಹುಟ್ಟುವ ರೀತಿ ನಿನ್ನನ್ನು ಕಂಡ ದಿನವೇ
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಭವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ದೇಶ ವಿದೇಶದಲ್ಲಿ ಏನೋ ಪದ ಉಪಯೋಗಿಸಿದ್ರೆ ಅದು ಏಕೈಕ ಸಂಘ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಈಗ ಜಿಬಿಎ ನೌಕರರ ಸಂಘ ಅಂತ ಹೇಳೋದಕ್ಕೂ ಸಹ ಭಾಳ ಹೆಮ್ಮೆಯಿಂದ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಬಹುಶಃ ನಾನು ಏಪ್ರಿಲ್ ತಿಂಗಳಲ್ಲಿ ಮೊದಲನೇ ಬಾರಿಗೆ ಅನುರಾಧ ಭಟ್ ಮೇಡಮ್ ಫೋನ್ ಮಾಡಿದೆ. ಮೇಡಮ್, ಪೆಹಲ್ಗಾಮಲ್ಲಿ ನಾವು ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ. ಮೇಡಮ್ ಅವರು ಏನು ಹೇಳಿಲ್ಲ ಸರ್, ದಿನಾಂಕ ಹೇಳಿ ಅಂದರು. ಕೆಲವರು ಆಶ್ಚರ್ಯ ಭಯದ ವಾತಾವರಣದಲ್ಲಿರ್ತಾರೆ. ಅಂಥ ಮಹಿಳೆ ಭಾರತ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಒಂದು ಅಂಥ ಗಾಯಕಿ ಪಡೆದಿರೋಕ್ಕೆ ನಮ್ಮ ಕರ್ನಾಟಕದ ಪ್ರಜೆಗಳು ಸರ್ ನಾನು ಬರ್ತೀನಿ, ಭಾಗವಹಿಸ್ತೀವಿ ಅಷ್ಟೇ. ಇವತ್ತು ಬಂದಿದ್ದಾರೆ, ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ವೇದಿಕೆ ಸಾಕ್ಷಿ ತಾವೆಲ್ಲ ಅವರ ಒಂದು ಗಾಯನ ಅಂತ ಹೇಳಿದ್ರು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಕನ್ನಡ ಕಸ್ತೂರಿ ಕನ್ನಡ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭಾಶಿಷ ಮಾಗೆ. ಜಯ ಹೇ.
ಜಯ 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 ಹೇ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಪ್ರಾಧಿಕಾರದ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿರುವಂಥ ಅಮೃತ್ ರಾಜ್ ಅವರು ನಿಜವಾಗ್ಲೂ ಕೂಡ ಕನ್ನಡದ ಕಹಳೆಯನ್ನು ಪಹಲ್ಗಾಮ್ನಲ್ಲಿ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಮಾಡುವಂಥ ಕೆಲಸವನ್ನು, ಒಂದು ಇತಿಹಾಸವನ್ನು ಸೃಷ್ಟಿಸುವಂಥ ಕೆಲಸವನ್ನು ನಮ್ಮ ಅಧ್ಯಕ್ಷ ಆಗಿರುವಂಥ ಅಮೃತ್ ರಾಜ್ ಅವರು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಅವರಿಗೆ ಆಭಾರಿಯಾಗಿದ್ದೇವೆ, ಧನ್ಯವಾದವನ್ನು ಸಲ್ಲಿಸ್ತೇವೆ. ಪಹಲ್ಗಾಮ್ ಮತ್ತೆ ಸಹಜ ಸ್ಥಿತಿಗೆ ಮರಳಿದೆ ಅನ್ನುವಂಥ ತೋರಿಸುವಂಥ ಕೆಲಸವನ್ನು ಮಾಡಿದ್ರೆ ಖಂಡಿತ ಈ ಭಾಗದಲ್ಲಿ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ, ಬೇರೆ ಬೇರೆ ವಿಚಾರಗಳು ಕೂಡ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇವತ್ತಿನ ಕಾರ್ಯಕ್ರಮ, ಅದರ ಜೊತೆ ಕನ್ನಡ ರಾಜ್ಯೋತ್ಸವದ ಒಂದು ಶುಭ ಸಂದರ್ಭದಲ್ಲಿ ಇಲ್ಲಿ ಏನು ಘಟನೆ ಆಯಿತು, ನಮ್ಮ ಕರ್ನಾಟಕದವರು ಕೂಡ ಇಬ್ಬರು ಕೂಡ ಮರಣವನ್ನು ಹೊಂದಿದ್ರು. ಅವರಿಗೆ ಒಂದು ನುಡಿನಮನ ಸಲ್ಲಿಸುವಂಥ, ಒಂದು ಶ್ರದ್ಧಾಂಜಲಿ ಸಲ್ಲಿಸುವಂಥ ಒಂದು ಬಹುದೊಡ್ಡ ಕೆಲಸವನ್ನು ಕೂಡ ಇಲ್ಲಿನ ಸ್ಥಳೀಯರ ಸಹಕಾರದಿಂದ ಅಮೃತರಾಜ್ ಅವರು ಕೂಡ ಮಾಡಿರೋದನ್ನು ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಭರವಸೆಯ ಒಂದು ಸಂದೇಶ ಏನು, ಒಂದು ಪೆಹಲ್ಗಾಮಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತು ಇಲ್ಲಿ ನಡೆದಂಥ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಶ್ರೀ ಅಮೃತರಾಜು ಮತ್ತು ಅವರ ತಂಡದವರು ಕನ್ನಡ ರಾಜ್ಯೋತ್ಸವ ಮತ್ತು ನುಡಿನಮನ ಕಾರ್ಯಕ್ರಮ ಮಾಡುವ ಮುಖಾಂತರ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಮಾಧ್ಯಮದ ಮುಖಾಂತರ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಐತಿಹಾಸಿಕ ದಿನ, ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲಾಗದಂಥ ದಿನ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಈ ಒಂದು ಬಹಳ ಸವಾಲಾಗಿ ತೆಗೆದುಕೊಂಡು ಏಪ್ರಿಲ್ ತಿಂಗಳಲ್ಲಿ ನಾವು ತೀರ್ಮಾನ ನಿರ್ಧಾರ ಮಾಡಿ, ಏನೇ ಆಗಲಿ ನಾವು ಪ್ರತಿ ವರ್ಷ ಒಂದಲ್ಲ ಒಂದು ದೇಶ ವಿದೇಶದಲ್ಲಿ ರಾಜ್ಯೋತ್ಸವ ಮಾಡ್ಕೊಂಬಂದು, ಆದರೆ ಈ ವರ್ಷ ಪಹಲ್ಗಾಮ್ದಲ್ಲೇ ನಾವು ಕರ್ನಾಟಕ ರಾಜ್ಯೋತ್ಸವ ಮಾಡಬೇಕು, ಕನ್ನಡಿಗರ ಕಿಚ್ಚು ಕಾಶ್ಮೀರದಲ್ಲಿರೋ ಕಿಡಿಗೇಡಿಗಳಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಭಾಳ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ಕೊಂಡ್ಬಂದಿದ್ವಿ. ಕನ್ನಡಿಗರನ್ನ ಹತ್ಯೆ ಮಾಡಿದ ಮೇಲೆ ಅವರು ಮೋದಿಜಿಗೂ ಬೋಲೋ, ಮೋದಿಜಿಗೋ ಬೋಲೋ, ಹಿಂದೂನಾ ನೀವು ಹಿಂದೂನಾ ಅಂತ ಹೇಳಿ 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 ಒಂದು ಹತ್ಯೆ ಮಾಡಿದ್ರಲ್ಲ, ಆ ಕಿಚ್ಚು ನಮ್ಗೆ ಇವತ್ತು ತಟ್ಟಿದೆ. ಕಿಚ್ಚಿಗೆ ಈ ಕಾರಣನೇ ಇವತ್ತು ನಾವು ಇಲ್ಲಿ ಬಂದು ಕಾರ್ಯಕ್ರಮ ಮಾಡಿ ಎಲ್ಲ ರಾಜ್ಯದ ಜನತೆಗಳಿಗೂ ಹೋಗಬೇಕು, ಯಾವುದೇ ಕಿಡಿಗೇಡಿಗಳಿಗೆ ಎದುರಲ್ಲ, ಅವರವ್ರ ರಾಜ್ಯ ಅವ್ರವ್ರಿಗೆ ಮುಖ್ಯ. ಹಾಗಾಗಿ ಕರ್ನಾಟಕದ ಕೀರ್ತಿ ಇವತ್ತು ಇಡೀ ದೇಶಕ್ಕೆ ತಲುಪುವಂಥ ಸಂದೇಶ ರವಾನೆ ಮಾಡಿದೆ.
ಸುಮಾರು ಒಂದು 6 ತಿಂಗಳಿಂದ ಸತತವಾಗಿ ಮಾಡಿ ಇದನ್ನು ಯಶಸ್ವಿ ಮಾಡಿದ್ದಾರೆ. ಕಾಶ್ಮೀರ ಮತ್ತು ಕರ್ನಾಟಕದ್ದು ಸಂಬಂಧ ಇದೇನು ಹೊಸದೇನಿಲ್ಲ. ಕಾಶ್ಮೀರ್ ಮತ್ತು ಇವತ್ತು ಬಿಸ್ನೆಸ್ ಬಸ್ಸು ಕಾಶ್ಮೀರ್ ತಾವು ನೋಡಿರ್ತೀರ, ಸುಮಾರು ಸಾವಿರಾರು ಜನ ಅಲ್ಲಿ ಶಾಂತಿ ರೀತಿಯಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ನಮ್ಮ ಕರ್ನಾಟಕದ ಜನರು ಇಲ್ಲಿ ಬಂದು ವಿಶೇಷವಾಗಿ ಬಿಸ್ನೆಸ್ಗಳು ಮತ್ತು ಈ ಪಶ್ಚಿಮ ಶಾಲ್ ಅಂತ ಬರ್ತದೆ, ಅದು ಕರ್ನಾಟಕದಲ್ಲಿ ತುಂಬ ಸೇಲ್ ಆಗ್ತಾಯಿದೆ. ಆ ಸಂಬಂಧ ಇದೆ. ಆದರೆ ಕೆಲವು ಕಾರಣಗಳಿಂದ ಅದು ಆಗ್ತಾ ಇರಲಿಲ್ಲ ಕೆಲವೊಂದು. ಈಗ ಖಂಡಿತ ಅದು ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ತದೆ. ಮತ್ತು ಟೂರಿಸಮ್ ಚೆನ್ನಾಗಿ ಇವತ್ತು ನಮ್ಮ ಷಡಾಕ್ಷರಿ ಸರ್ ಹೇಳಿದ್ರು, ಟೂರಿಸಮ್ ಚೆನ್ನಾಗಿ ಆಗಬೇಕು, ಯಾಕಂದರೆ ಕರ್ನಾಟಕದ ಜನರು ಇಲ್ಲಿ ಬರಬೇಕು ಮತ್ತು ಇಲ್ಲಿ ಅವರು ಕರ್ನಾಟಕಕ್ಕೆ ಬರಬೇಕಂತ. ಇದು ಒಂದು ಒಳ್ಳೆಯ ಸಂಗತಿ ಅಂತ ಹೇಳಿ.
ಜಯ ಹೇ ಜಯ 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 ಹೇ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.